ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ಡಾಕ್ಟರ್ ಸೌಮ್ಯ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ fatty liver ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಇದರ ಟೈಪ್ಸ್ ಗಳನ್ನು ನೋಡೋದಾದ್ರೆ ಇದರಲ್ಲಿ stage one, stage two, fibrosis ಮತ್ತು ಸಿರೋಸಿಸ್ ಈ ನಾಲ್ಕು ವಿಧಗಳು ಬರುತ್ತೆ. ಬೊಜ್ಜು ಮತ್ತು ಮಧುಮೇಹ ಕಾಯಿಲೆಯಿಂದ ಬಳಲುತ್ತಿರುವವರಲ್ಲಿ ಈ fatty liver ಸಮಸ್ಯೆ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ದಿನನಿತ್ಯದ ಆಹಾರ ಸೇವನೆಯಲ್ಲಿ ಕೆಲ ಬದಲಾವಣೆಗಳನ್ನು ಮಾಡಿಕೊಂಡರೆ ಈ ಸಮಸ್ಯೆಯಿಂದ ಮುಕ್ತರಾಗಬಹುದು. fatty liver ಸಮಸ್ಯೆ ಹೊಂದಿರುವವರಲ್ಲಿ ಲಕ್ಷಣಗಳು ಕಡಿಮೆ ಅಂತ ಹೇಳ್ಬೋದು. ಆದಾಗ್ಯೂ ಕೆಲವೊಂದಿಷ್ಟು ಸಿಂಪ್ಟಮ್ಸ್ ಗಳನ್ನು ನಾವು ಹೇಳೋದಾದ್ರೆ ಟಯರ್ಡ್ನೆಸ್, ಡೈಜೆಸ್ಟಿವ್ ಇಶ್ಯೂ ಅಥವಾ ಅಜೀರ್ಣ, ಕೆಲವೊಬ್ಬರಲ್ಲಿ ಮಲಬದ್ಧತೆ ಕೂಡ ಕಂಡು ಬರಬಹುದು. ರೈಟ್ ಸೈಡ್ ಆಫ್ ಚೆಸ್ಟ್ ಅಂದ್ರೆ ಹೃದಯದ ಎಡಭಾಗದಲ್ಲಿ ಸ್ಲೈಟ್ ಡಿಸ್ಕಂಫರ್ಟ್ ಕಂಡು ಬರಬಹುದು. ಲಿವರ್ ಅನ್ನು ದೇಹದ ಅತಿ ದೊಡ್ಡ ಆರ್ಗನ್ ಅಂದ್ರೆ ಸ್ಕಿನ್ ನಂತರ ಸೆಕೆಂಡ್ ಲಾರ್ಜೆಸ್ಟ್ ಆರ್ಗನ್ ಅಂತ ಹೇಳಬಹುದು. ಲಿವರ್ನ ಜೀವಕೋಶಗಳು ರೀಜನರೇಟಿವ್ ಕ್ಯಾರೆಕ್ಟರಿಸ್ಟಿಕ್ ಅನ್ನು ಹೊಂದಿರುತ್ತದೆ. ಅಂದ್ರೆ ಒಂದು ಸಣ್ಣ ಲಿವರ್ ಸೆಲ್ ಕೂಡ ದೊಡ್ಡ ತನ್ನ ಒರಿಜಿನಲ್ ಆರ್ಗನ್ಗೆ ಕನ್ವರ್ಟ್ ಆಗುವಂತ ಒಂದು ಕೆಪಾಸಿಟಿಯನ್ನು ಹೊಂದಿದೆ. ಆದ್ರೆ ಮನುಷ್ಯ ತನ್ನ ಕೆಲವೊಂದಿಷ್ಟು ತಪ್ಪು ಆಹಾರ ಕ್ರಮ, ಲೈಫ್ ಸ್ಟೈಲ್ ನಿಂದಾಗಿ ಈ fatty liver ಸಮಸ್ಯೆಯಿಂದ ಕಂಪ್ಲೀಟ್ ಆಗಿ ಹೊರಗಡೆ ಬರೋದಕ್ಕೆ ಕಷ್ಟಪಡ್ಬೇಕಾಗತ್ತೆ. ಹಾಗಾಗಿ ಮೊದಲ ಮೂರು ಸ್ಟೇಜಸ್ ಗಳಲ್ಲಿ ದಿನನಿತ್ಯದ ಆಹಾರ ಸೇವನೆಯಲ್ಲಿ ಕೆಲ ಬದಲಾವಣೆಗಳನ್ನ ಮಾಡಿಕೊಂಡರೆ ಈ ಸಮಸ್ಯೆಯಿಂದ ಮುಕ್ತರಾಗಬಹುದು. ಆಹಾರದಲ್ಲಿ ಅರ್ಧಕ್ಕರ್ಧ ಹಣ್ಣು ತರಕಾರಿಗಳಿರಲಿ, ಮೊಸರು ಮಜ್ಜಿಗೆ ಅಂತ ಆಹಾರ ಉಪಯುಕ್ತ. ದಿನಕ್ಕೆ ಮೂರು ಲೀಟರ್ ನೀರು ಅತ್ಯಗತ್ಯ. ಬೇಕರಿ ಮತ್ತು ಸಂಸ್ಕರಿತ ತಿನ್ ತಿನಿಸುಗಳನ್ನ ಸಂಪೂರ್ಣ ದೂರ ಮಾಡಿ. ಹಸಿ ಕೊತ್ತಂಬರಿ ಸೊಪ್ಪು, ಹಸಿ ಬೆಳ್ಳುಳ್ಳಿ ಸೇವನೆ ನೆರವಾಗುತ್ತೆ. ಜೊತೆಗೆ ಪ್ರತಿದಿನ ಒಂದು ಗಂಟೆ ವ್ಯಾಯಾಮ, ವಾರಕ್ಕೆ ಒಂದು ದಿನ ಉಪವಾಸ, ಹಿತಮಿತ ಆಹಾರ ಸೇವನೆ ಇವುಗಳನ್ನು ರೂಢಿಸಿಕೊಂಡರೆ fatty liver ಸಮಸ್ಯೆ ಆದಷ್ಟು ಕಡಿಮೆ ಆಗೋದಕ್ಕೆ ಹೆಲ್ಪ್ ಆಗತ್ತೆ. ಇದರ ಜೊತೆಗೆ ಆಯುರ್ವೇದದಲ್ಲಿ ಹೇಳಲ್ಪಟ್ಟಿರುವ ಕೆಲವೊಂದಿಷ್ಟು ಶಮನೌಷಧಿಗಳು ಹಾಗೂ ಪಂಚಕರ್ಮ ಚಿಕಿತ್ಸೆಯಿಂದ ಕೂಡ ಈ ಒಂದು fatty liver ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರವನ್ನ ಕಾಣಬಹುದು. ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.